Diksha News ವೀಕ್ಷಕರಿಗೆ ನಮಸ್ಕಾರಗಳು.
ದಿನಾಂಕ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮುರಗೋಡ್ ನ್ಯೂಸ ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಮರಾಠಿಗರ ಹಲ್ಲೆ ಖಂಡಿಸಿ ಪ್ರತಿ ಭಟನೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ
ಮುರಗೋಡ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಮರಾಠಿಗರ ಪುಂಡರನ್ನು ಕಠಿಣ ಶಿಕ್ಷೆ ಕೊಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸೋಮವಾರ ದಿನದಂದು ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಉದಯ್ ಕುಮಾರ ಚಿಕ್ಕಣ್ಣವರ, ಯಾಶೂಪ ಬಾಗೇವಾಡಿ, ಶರೀಫ್ ನದಾಫ, ಬಿಮಶಿ ಕಿವಡಿ, ದೀಪಕ್ ಬಾಳಿಕಾಯಿ, ವಿನಾಯಕ ಪಾಸಲ್ಕರ, ಬಸಯ್ಯ ಶಿವಪ್ಪಯ್ಯನವರ ಮಠ, ಅಭಿಷೇಕ್ ಮಣಿಕಂಠ, ಮುತ್ತು ಚಿಕ್ಕಣ್ಣನವರ, ಮಹಾಂತೇಶ್ ಮಬ್ಬನೂರ, ಶಂಕ್ರಯ್ಯ ತಿಪ್ಪಿಮಠ, ಸಂತೋಷ್ ಕಾರಿ, ಕಾರ್ತಿಕ್ ಪಾಟೀಲ, ಪ್ರದೀಪ್ ಕಂಬಾರ, ಮಹಾದೇವ ಬೆಳಗಾವಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು, ಗ್ರಾಮಸ್ಥರು ಇವರು ಕೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುರಗೋಡ್ ಉಪ ತಹಶೀಲ್ದಾರ್ ಆದ ಅಲೈನವರ ಮಠ ಸರ್ ಮೂಲಕ ಮನವಿ ಸಲ್ಲಿಸಲಾಯಿತು.
ಭುವನೇಶ್ವರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತ ಎಂ ಎಸ್ ಪುಂಡರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತ ಎಂ ಎಸ್ ಪುಂಡರಿಗೆ ಏನೇ ಬರಲಿ, ತಾಯಿ ಭುವನೇಶ್ವರಿಗೆ. ಇವತ್ತಿನ ಈ ಹೋರಾಟದ ಉದ್ದೇಶ, ಕರ್ತವ್ಯ ನಿರತ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವ ಎಂ ಎಸ್ ಪುಂಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡಿನಲ್ಲಿದ್ದು ಬೆಳಗಾವಿ ಗಡಿಭಾಗದಲ್ಲಿ ಇವರು ಕರ್ನಾಟಕ ಸರ್ಕಾರದ ಎಲ್ಲ ಭಾಗ್ಯಗಳನ್ನ ಉಪಯೋಗ ಮಾಡಿಕೊಂಡು ಒಬ್ಬ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸ ಮಾಡಿರುವ ಪುಂಡರಿಗೆ ಶೀಘ್ರದಲ್ಲಿ ಕಠಿಣವಾದ ಶಿಕ್ಷೆ ಆಗಬೇಕು. ಹಾಗೆ ಅವರನ್ನ ಗಡಿಪಾರು ಮಾಡುವಂತ ಕೆಲಸ ಆಗಬೇಕು. ಈ ತರ ಹಲವಾರು ಬಾರಿ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ರಾಜ್ಯದ ಗಡಿಭಾಗದಲ್ಲಿ ಇವರು ಮಾಡುವಂತ ಪ್ರತಿಯೊಂದು ಕೃತ್ಯಗಳು ಅವಹೇಳನಕಾರಿಯಾಗಿದೆ. ಕರ್ನಾಟಕ ರಾಜ್ಯದ ಸಹಾಯ ಸವಲತ್ತುಗಳನ್ನು ಎಲ್ಲ ತಗೋತಾರ. ತಗೊಂಡು ಕೂಡ ಒಬ್ಬ ಕಂಡಕ್ಟರ್ ಮೇಲೆ ನೀವು ಯಾಕೆ ಕನ್ನಡ ಬರಲ್ಲ, ನೀವು ಮರಾಠಿ ಮಾತಾಡಿ ಅಂತೇಳಿ ಒಬ್ಬ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸ ಮಾಡಿರೋ ಅವರನ್ನೆಲ್ಲ ನೀವು ಗಡಿಪಾರು ಮಾಡುವಂತ ಕೆಲಸ ಆಗಬೇಕು.
ಇಲ್ಲವಾದಲ್ಲಿ ಜಿಲ್ಲಾಡಳಿತ ಇದನ್ನ ಅನುಭವಿಸುವಂತ ಕೆಲಸ ಆಗತ್ತೆ. ನಾಳೆ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬೆಳಗಾವಿಗೆ ಬರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಂತ ಮೂಲೆ ಮೂಲೆ ಅಂತ ಕನ್ನಡ ಪರ ಹೋರಾಟಗಾರರು, ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಗ್ರ ನಮ್ಮ ತಂಡ ಕೂಡ ಬೆಳಗಾವಿಯಲ್ಲಿ ಬಾಳೆ ಕುಂದ್ರಿಗೆಯನ್ನ ಮುತ್ತಕ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಗೃಹ ಸಚಿವರು, ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಎಚ್ಚೆತ್ಕೊಂಡು ಆ ಒಬ್ಬ ಐವತ್ತು ವರ್ಷದ ಐವತ್ತು ವರ್ಷ ಮೇಲ್ಪಟ್ಟಂತ ಒಬ್ಬ ನಿರ್ವಾಹಕನ ಮೇಲೆ ಪೋಸ್ಕೋ ಕೇಸ್ ಹಾಕುವಂತ ಕೆಲಸ ಮಾಡ್ತೀರಿ. ಸ್ವಲ್ಪ ಸೌಜನ್ಯ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಕಾನೂನು ರೀತಿ ಸೂಕ್ತವಾಗಿ ಪರಿಶೀಲನೆ ಮಾಡಿ ಆ ಒಬ್ಬ ಕಂಡಕ್ಟರ್ ಮೇಲೆ ಸೂಕ್ತವಾದ ಕ್ರಮ, ಅವ್ರು ತಪ್ಪ ತಪ್ಪು ಮಾಡಿದ್ರೆ ಸೂಕ್ತವಾದ ಕ್ರಮ ತಗೋವಂತ ಕೆಲಸ ಮಾಡ್ರಿ. ಅದು ಬಿಟ್ಟು ನಿಮ್ಮ ದುರಾ ದುರಾಡಳಿತಕ್ಕೆ ಒಬ್ಬ ಅಮಾಯಕ ಕಂಡಕ್ಟರ್ ಮೇಲೆ ಮುಂಜಾನೆ ಅವ್ರು ದೂರು ದಾಖಲೆ ಮಾಡಕ್ ಬಂದ್ರೆ ಸಂಜೆವರೆಗೂ ಅವ್ರು ಕುಂಡ್ರಿಸ್ಕೊಂಡು ಸಾಯಂಕಾಲದ ಮೇಲೆ ಅವ್ರ ಮೇಲೆ ಪೋಸ್ಕೋ ಕೇಸ್ ಹಾಕುವಂತ ಕೆಲಸ ಮಾಡ್ತಿದ್ರು. ಅದಕ್ಕಾಗಿ ಇದು ಖಂಡನೆ ಆಗೈತಿ. ಇದನ್ನ ನೀವು ವಾಪಸ್ ತಗೋಬೇಕು. ಪೋಸ್ಕೋ ಕೇಸ್ ಹಾಕಿರುವಂತ ಈ ಕೇಸನ್ನು ವಾಪಸ್ ತಗೋಬೇಕು. ಗೃಹ ಮಂತ್ರಿಗಳು ಎಚ್ಚೆತ್ಕೊಳ್ಳ ಹೋದರೆ ಬರ್ತಕ್ಕಂಥ ಕಾಲಮಾನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಗೆ ಒಂದು ಎಚ್ಚರಿಕೆಯಾಗಿ ನಾವೇನು ಪೆಟ್ಟು ಕೊಡಬೇಕು ಅದನ್ನು ಕೊಡುವಂತ ಕೆಲಸ ಮಾಡ್ತೇವೆ ಅಂತ ಹೇಳಿ ಈ ಮನವಿ ಉಪ ತಹಶೀಲ್ದಾರ್ ಮುಖಾಂತರ ಡಿ ಸಿ ಅವರು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಎಚ್ಚೆತ್ಕೊಂಡು ಸಮಗ್ರ ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಸೂಕ್ತವಾಗಿ ಪರಿಗಣಿಸಿ ಈ ಕೇಸನ್ನ ನೀವು ಸರಿ ಮಾಡ್ಬೇಕಂತೇಳಿ ನಮ್ಮ ವಿನಂತಿ.
ಫೋಟೋ ಹೊಡಿಯೋ ನೀನು.
ಮಾತಾಡ.